ನೂರು ವರ್ಷಕ್ಕಿಂತ ಹೆಚ್ಚಿಗೆ ಹೊಸಕೋಟೆಯಲ್ಲಿ ಟೌನ್ ಕೋಆಪರೇಟಿವ್ ಬ್ಯಾಂಕ್ ಕೆಲಸ ಮಾಡಿದೆ. ಸುಮಾರು ಮುನ್ನೂರು ಕೋಟಿಗೆ ಕೋಟಿಗಿಂತಲೂ ಹೆಚ್ಚಿಗೆ ವ್ಯವಹಾರ ಇದೆ ಈ ಕೋಆಪರೇಟಿವ್ ಬ್ಯಾಂಕ್. ಅದ್ರ ಜೊತೆಗೆ ಈಗ ಹೊಸಕೋಟೆ ಒಂದು ಕಡೆ ಇದ್ದಿದ್ದು ಇವತ್ತು ಆರು ಬ್ರಾಂಚ್ಗಳು ಕೂಡ ಆಗಿದೆ. ಅದ್ರಲ್ಲಿ ನಮ್ಮ ಮಾಲೂರು ಕೂಡ ಒಂದು.
ಮಾಲೂರಿನ ಎಲ್ಲ ಸಾರ್ವಜನಿಕರು ನಮ್ಮ ಬ್ಯಾಂಕ್ ಕಡೆಯಿಂದ ಏನೇನೋ ಒಂದು ಸೇವೆ ಸಲ್ಲಿಸಬೇಕು, ಅದನ್ನು ನಾವು ಮಾಡಿಕೊಡ್ತೀವಿ.
ಹೆಚ್ಚಿಗೆ ಮಾಡಿ ನಾನ್ನೂರು ಕೋಟಿಗಿಂತಲೂ ಮೇಲೆ ಹೋಗಿದೆ ಅಂತ ಹೇಳ್ತಾ ಇದ್ದಾರೆ. ನೀವು ಆರು ವರ್ಷದಲ್ಲಿ ಐದರಿಂದ ಆರು ಕೋಟಿ ಮಾಲೂರು ತಾಲೂಕಿಗೆ ಸಾಲದು. ಇನ್ನೂ ಹೆಚ್ಚಿಗೆ ಒಂದು ಕನಿಷ್ಠ ಒಂದು ನೂರು ಕೋಟಿ ರೂಪಾಯಿ ಮಾಲೂರು ತಾಲೂಕಿನ ಜನತೆಗೆ ಕೊಡಿ.
ನೂರ ಹನ್ನೆರಡು ವರ್ಷಗಳ ಇತಿಹಾಸ ಹೊಂದಿ ಸಾರ್ವಜನಿಕ ವಲಯದಲ್ಲಿ ಬ್ಯಾಂಕಿಂಗ್ ಸೇವೆ, ನಾನ್ನೂರು ಕೋಟಿಗೂ ಅಧಿಕ ವ್ಯವಹಾರ, ಆರು ಶಾಖೆಗಳನ್ನು ಹೊಂದಿ ಮುನ್ನುಗ್ಗುತ್ತಿರುವ the town cooperative bank Hosakote limited Malur ಶಾಖೆಯ ನೂತನ ಕಟ್ಟಡದಲ್ಲಿ ಸ್ಥಳಾಂತರ, ಇಂದು ಲೋಕಾರ್ಪಣೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿ ನೂರ ಹನ್ನೆರಡು ವರ್ಷಗಳಿಂದ ಬ್ಯಾಂಕಿಂಗ್ ವಲಯದಲ್ಲಿ ಸಹಕಾರಿ ಸಂಸ್ಥೆಯಾಗಿ ಮುನ್ನುಗ್ಗುತ್ತಿರುವ the town cooperative bank limited ನಾನ್ನೂರು ಕೋಟಿಗೂ ಅಧಿಕ ವ್ಯವಹಾರವನ್ನು ಮಾಡಿದ್ದು, ಆರು ಶಾಖೆಗಳನ್ನು ಹೊಂದಿ ಮಾಲೂರಿನಲ್ಲಿ ಆರು ವರ್ಷಗಳ ಹಿಂದೆಯೇ ಶಾಖೆಯನ್ನು ಪ್ರಾರಂಭ ಮಾಡಿ ಅಲ್ಲಿ ಕಿರಿದಾದ ಕಟ್ಟಡ, ಪಾರ್ಕಿಂಗ್ಗೆ ತೊಂದರೆ ಇದ್ದ ಕಾರಣದಿಂದಾಗಿ ಇಂದು ನೂತನ ಕಟ್ಟಡಕ್ಕೆ ಟೌನ್ ಬ್ಯಾಂಕ್ ಸ್ಥಳಾಂತರಗೊಂಡಿದ್ದು, ಮಾಲೂರಿನ ಶಾಸಕರಾದ ನಂಜೇಗೌಡರವರು ಲೋಕಾರ್ಪಣೆಗೊಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಲೂರಿನ ಶಾಸಕರಾದ ಕೆ ವೈ ನಂಜೇಗೌಡರವರು, ಹೊಸಕೋಟೆಯ the town cooperative bank limited ನೂರ ಹನ್ನೆರಡು ವರ್ಷಗಳಿಂದ ಸಾರ್ವಜನಿಕ ವಲಯದಲ್ಲಿ ಸಹಕಾರಿ ಸಂಸ್ಥೆಯಾಗಿ ಬ್ಯಾಂಕಿಂಗ್ ವ್ಯವಹಾರವನ್ನು ಮಾಡುತ್ತಾ ನಾನ್ನೂರು ಕೋಟಿಗೂ ಅಧಿಕ ವ್ಯವಹಾರವನ್ನು ನಡೆಸಿದ್ದು, ಮಾಲೂರಿನಲ್ಲೂ ಕೂಡ ಆರು ವರ್ಷಗಳ ಹಿಂದೆ ಶಾಖೆ ಪ್ರಾರಂಭ ಮಾಡಿ ಇಂದು ಹೊಸ ಕಟ್ಟಡಕ್ಕೆ ಸ್ಥಳಾಂತರಗೊಂಡಿದ್ದು, ಆರು ಕೋಟಿಗೂ ಹೆಚ್ಚು ವ್ಯವಹಾರವನ್ನು ಮಾಲೂರಿನಲ್ಲಿ ಮಾಡಿದ್ದು, ಅದು ನೂರು ಕೋಟಿಯನ್ನು ದಾಟಲಿ ಎಂದು ಶುಭ ಹಾರೈಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಟೌನ್ ಬ್ಯಾಂಕ್ನ ಅಧ್ಯಕ್ಷರಾದ ಅಫ್ಸರ್ ಅವರು ಮಾತನಾಡಿ, ನಂಜೇಗೌಡರು ನಮಗೆ ಸಂಪೂರ್ಣ ಸಹಕಾರವನ್ನು ನೀಡಿ ಆರು ವರ್ಷಗಳ ಹಿಂದೆ ಶಾಖೆ ಉದ್ಘಾಟನೆಗೆ ಬಂದಿದ್ದು, ಇಂದು ಹೊಸ ಕಟ್ಟಡದ ಉದ್ಘಾಟನೆ ಕೂಡ ಆಗಮಿಸಿದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಿ, ಅವರ ಆಶಯದಂತೆ ನಾವು ಕೂಡ ಮಾಲೂರಿನ ಜನತೆಗೆ ಹೆಚ್ಚಿನ ಆರ್ಥಿಕ ನೆರವು, ಸಾಲವನ್ನು ನೀಡುತ್ತೇವೆ. ಅದೇ ರೀತಿಯಾಗಿ ಸಾರ್ವಜನಿಕರು ಕೂಡ ಸಾಲ ಪಡೆದವರು ಮರುಪಾವತಿ ಮಾಡಿದರೆ ಬ್ಯಾಂಕ್ ಮತ್ತಷ್ಟು ಅಭಿವೃದ್ಧಿಯಾಗುತ್ತದೆ ಎಂದರು.
ನಮ್ಮ ಮಾಲೂರಿನಲ್ಲಿ ಟೌನ್ ಕೋಆಪರೇಟಿವ್ ಬ್ಯಾಂಕ್ ಹೊಸ ಕಟ್ಟಡ ಉದ್ಘಾಟನೆ ಆಗ್ತಾ ಇದೆ, ಹೊಸ ಕಟ್ಟಡ ಕಟ್ಟಡದಲ್ಲಿ. ಆದರೆ ಇದು ಆರು ವರ್ಷ ಆಯಿತು ಬ್ರಾಂಚ್ ಹೊಸಕೋಟೆಯಿಂದ ಮಾಲೂರಲ್ಲಿ ಬ್ರಾಂಚ್ ಉದ್ಘಾಟನೆ ಆಗಿತ್ತು. ಇದಕ್ಕೊಂದು ಇತಿಹಾಸ ಕೂಡ ಇದೆ ಅಂತ ನಾನು ಕೇಳಿದ್ದೀನಿ. ಸುಮಾರು ನೂರು ವರ್ಷಕ್ಕಿಂತ ನೂರು ವರ್ಷಕ್ಕಿಂತ ಹೆಚ್ಚಿಗೆ ಹೊಸಕೋಟೆಯಲ್ಲಿ ಟೌನ್ ಕೋಆಪರೇಟಿವ್ ಬ್ಯಾಂಕ್ ಕೆಲಸ ಮಾಡಿದೆ. ಸುಮಾರು ಮುನ್ನೂರು ಕೋಟಿಗೆ ಕೋಟಿಗಿಂತಲೂ ಹೆಚ್ಚಿಗೆ ವ್ಯವಹಾರ ಇದೆ ಈ ಕೋಆಪರೇಟಿವ್ ಬ್ಯಾಂಕು. ಹೊಸಕೋಟೆಯಲ್ಲಿ ತುಂಬಾ ಜನಕ್ಕೆ ಅನುಕೂಲ ಕೂಡ ಆಗಿದೆ. ಅದ್ರ ಜೊತೆಗೆ ಈಗ ಹೊಸಕೋಟೆ ಒಂದು ಕಡೆ ಇದ್ದಿದ್ದು ಇವತ್ತು ಆರು ಬ್ರಾಂಚ್ಗಳು ಕೂಡ ಆಗಿದೆ. ಅದ್ರಲ್ಲಿ ನಮ್ಮ ಮಾಲೂರು ಕೂಡ ಒಂದು. ನಾನು ಕೇಳಿದೆ ನಮ್ಮ ಅಧ್ಯಕ್ಷರನ್ನ, ಮಾಲೂರಲ್ಲಿ ಏನಪ್ಪ ನಿಮ್ಮ ವ್ಯವಹಾರ ಅಂತೇಳಿ. ಸುಮಾರು ಐದರಿಂದ ಆರು ಕೋಟಿ ರೂಪಾಯಿ ಈಗಾಗಲೇ ಆರು ವರ್ಷದಲ್ಲಿ ನಾವು ವ್ಯವಹಾರ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಇನ್ನೂ ಹೆಚ್ಚಿಗೆ ಮಾಲೂರು ತಾಲೂಕಿನ ಜನತೆಗೆ ಈ ಟೌನ್ ಕೋಆಪರೇಟಿವ್ ಬ್ಯಾಂಕಿಂದ ಸಹಕಾರ ಸಿಕ್ಕಲಿ, ಮತ್ತು ಸಾಲ ಕೊಡೋ ಜೊತೆಗೆ ರಿಕವರಿ ಕೂಡ ಹಂಗೆ ಮಾಡಲಿ. ಕೋಆಪರೇಟಿವ್ ಬ್ಯಾಂಕ್ಗಳು ತುಂಬ ಹುಷಾರಾಗಿರ್ಬೇಕು. ನಾನು ಸಹಕಾರಿ, ನಾನು ನಾನು ತೊಂಬತ್ತೊಂದರಲ್ಲಿ ಸಹಕಾರ ಸಂಸ್ಥೆಗೆ ಬಂದನು. ನಾನು ರಾಜಕಾರಣ ಸ್ಟಾರ್ಟ್ ಆಗಿದ್ದೆ ಅಲ್ಲಿಂದ ನನಗೆ ಕೋಆಪರೇಟಿವಿಂದ. ಎಂಬತ್ನಾಲ್ಕರಲ್ಲಿ ಯುವಕ ರೈತ ಸಂಘ ಮಾಡಿದೆ ನಾನು. ಏಕಲ್ ಹೈಸ್ಕೂಲ್ ಮುಗಿಸ್ಕೊಂಡು ಮನೆಗೆ ಹೋದ್ರೆ, ಮನೆಗೆ ಹೋಗಿದ್ದ ತಕ್ಷಣ ಯುವಕ ರೈತ ಸಂಘ ಪ್ರಾರಂಭ ಮಾಡಿದನು. ಅಲ್ಲಿಂದ ಸಹಕಾರ ಸಂಸ್ಥೆಯಲ್ಲೇ ನಾನು ಈ ಎತ್ತರಕ್ಕೆ ಬಂದಿದ್ದೀನಿ. P L D bank director, P L D bank president, vice president ಇದೆಲ್ಲ ಹಾಕೊಂಡು ಮತ್ತು ಮಿಲ್ಕ್ ಯೂನಿಯನ್ ಚೇರ್ಮನ್ ಇದೆಲ್ಲ ಹಾಕೊಂಡ್ಬಂದಿದ್ದೀನಿ. ಕೋಆಪರೇಟಿವ್ ಇದ್ರ ಮೇಲೆ ನಾನು ಸಹಕಾರ ಸಂಸ್ಥೆಗಳ ಮೇಲೆ ತುಂಬಾ ಗೌರವ ನನಗೆ. ಯಾಕೆ ಅಂದ್ರೆ ಸಾಮಾನ್ಯ ಜನರಿಗೆ ಸಾಲ ಸಿಗ್ಬೇಕು ಅಂದ್ರೆ ಸಲೀಸಾಗಿ ಸಿಕ್ಕೋದಿಲ್ಲ ಅಂದ್ರೆ ಕೋಆಪರೇಟಿವ್ ಕೋಆಪರೇಟಿವ್ ಸಂಸ್ಥೆ. ಅದೇ ಕಮರ್ಷಿಯಲ್ ಬ್ಯಾಂಕ್ ಹೋಗ್ಲಿ, ಆಸ್ತಿ ಪಾಸ್ತಿ ಅಕೌಂಟು ಟ್ರಾನ್ಸಾಕ್ಷನ್ ಎಲ್ಲ ಕೇಳ್ತಾರೆ, ಎಲ್ಲ ಕೇಳ್ತಾರೆ. ಅದರಿಂದ ಇದು ನಮ್ಮ ಜನತೆಗೆ, ನನ್ನ ತಾಲೂಕಿನ ಜನತೆಗೆ ಅತಿ ಹೆಚ್ಚಿನ ಅನುಕೂಲ ಆಗಲಿ. ಎಲ್ಲ ರೀತಿಯಲ್ಲೂ ಕೂಡ ಸಹಕಾರ ಕೊಡೋದಕ್ಕೆ ನಮ್ಮ ತಾಲೂಕಿನ ಜನ ನಾವು ಕೊಡ್ತೇವೆ. ಹೊಸಕೋಟೆ ಅಲ್ಲ, ಮಾಲೂರು ಬೇರೆ ಅಲ್ಲ. ಹೊಸಕೋಟೆಯಲ್ಲಿ ನೀವು ಏನು ಮುನ್ನೂರು ಕೋಟಿ ನೀವು ಬಿಸ್ನೆಸ್ ಮಾಡ್ತಾ ಇದ್ರಿ, ವ್ಯವಹಾರ ಮಾಡ್ತಾ ಇದ್ರಿ, ಅದೇ ರೀತಿ ನಮ್ಮ ತಾಲೂಕಲ್ಲಿ ಕೂಡ ಅತಿ ಹೆಚ್ಚಿಗೆ ಅತಿ ಹೆಚ್ಚಿಗೆ ಮಾಡಿ ನಾನ್ನೂರು ಕೋಟಿಗಿಂತಲೂ ಮೇಲೆ ಹೋಗಿದೆ ಅಂತ ಹೇಳ್ತಾ ಇದ್ದಾರೆ. ನೀವು ಆರು ವರ್ಷದಲ್ಲಿ ಐದರಿಂದ ಆರು ಕೋಟಿ ಮಾಲೂರು ತಾಲೂಕಲ್ಲಿ ಸಾಲದು, ಇನ್ನೂ ಹೆಚ್ಚಿಗೆ ಒಂದು ಕನಿಷ್ಠ ಒಂದು ನೂರು ಕೋಟಿ ರೂಪಾಯಿ ಮಾಲೂರು ತಾಲೂಕಿನ ಜನತೆಗೆ ಕೊಡಿ. ವರ್ಷ ವರ್ಷ ಈ ಕಾರ್ಯಕ್ರಮದಲ್ಲಿ ನನಗೆ ಕರೀರಿ. ಪ್ರತಿ ವರ್ಷ ವರ್ಷ ಕೂಡ ನಿಮ್ಮ ಪ್ರೋಗ್ರೆಸ್ ಕೊಡಿ ನನಗೆ, ಮಾಲೂರು ತಾಲೂಕಲ್ಲಿ ಇಂಪ್ರೂವ್ ಮಾಡಿದ್ರಿ ಅಂತೇಳಿ ಅಧ್ಯಕ್ಷರನ್ನ ಮತ್ತೆ ಉಪಾಧ್ಯಕ್ಷರನ್ನ ಮತ್ತೆ ಎಲ್ಲ ನಿರ್ದೇಶಕರನ್ನು ಕೂಡ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ನಿರ್ದೇಶ
ನಮಸ್ಕಾರ.
ಏನು ಈ ದಿನ ಮಾಲೂರು ಟೌನಿನಲ್ಲಿ ನೂತನವಾಗಿ ಒಂದು ಕಟ್ಟಡ ಉದ್ಘಾಟನೆಗೆ ನಮ್ಮೆಲ್ಲ ಮಾಲೂರಿನ ಜನಪ್ರಿಯ ಶಾಸಕರ ನಂಜೇಗೌಡರು ಸರ್ ಬಂದಿದ್ದಾರೆ. ಅವರಿಗೆ ನಮ್ಮೆಲ್ಲ ಆಡಳಿತ ಮಂಡಳಿ ಮತ್ತು ನಮ್ಮ ಎಲ್ಲ ಎಲ್ಲ ಎಂಪ್ಲಾಯೀಸ್ ಕಡೆಯಿಂದ ನಾನು ಮೊದಲನೇದಾಗಿ ಧನ್ಯವಾದಗಳು ತಿಳಿಸ್ತೇನೆ. ಅದ್ರ ಜೊತೆಗೆ ಆಗಲೇ ನಮ್ಮ ಎಮ್ ಎಲ್ ಎ ಸಾಹೇಬರು ಹೇಳಿದ್ರು, ಇದಕ್ಕೂ ಮುಂಚೆ ಕೂಡ ನಾವು ಆರು ವರ್ಷ ಹಿಂದೆ ಇಲ್ಲಿ ಒಂದು ಬ್ಯಾಂಕ್ ಉದ್ಘಾಟನೆ ಮಾಡಿದಾಗ ಇದೇ ನಮ್ಮ ನಂಜೇಗೌಡರು ಸರ್ ಬಂದು ಉದ್ಘಾಟನೆ ಮಾಡಿದರು. ಅಲ್ಲಿ ನಮಗೆ ಸ್ವಲ್ಪ ಪಾರ್ಕಿಂಗ್ ವ್ಯವಸ್ಥೆ ಆಗಿರ್ಬೋದು, ಕಸ್ಟಮರ್ಸ್ ಸ್ವಲ್ಪ ಅಲ್ಲಿ ಬೇರೆ ಸಮಸ್ಯೆ ಸಮಸ್ಯೆ ಉಂಟಾಗ್ತಿದೆ ಅಂತ ನಾವಿಲ್ಲಿ ಒಂದು ನೂತನ ನೂತನವಾಗಿ ಕಟ್ಟಡ ಮಾಡಿದ್ದೀವಿ. ಈ ಕಟ್ಟಡವನ್ನು ನಮ್ಮ ಶಾಸಕರು ಬಂದು ನಮಗೆ ಒಂದು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ಅವ್ರ ಜೊತೆಗೆ ಇನ್ನೊಂದು ಮಾತು ಹೇಳಿದ್ದಾರೆ, ಈ ಬ್ಯಾಂಕಲ್ಲಿ ನಮ್ಮ ಮಾಲು ಮಾಲೂರು ಟೌನು ಹಾಗೂ ತಾಲೂಕಿನ ಜನತೆಗೆ ಅವ್ರಿಗೆ ಒಂದು ಒಳ್ಳೆಯ ವ್ಯವಹಾರ ಒಳ್ಳೇದಾಗಲಿ ಅಂತೇಳಿ ಅವರು ಸಾಲ ಇನ್ನೊಂದಾಗಲಿ ರಿಕವರಿ ಆಗಲಿ ಎಲ್ಲ ಆಗಬೇಕು ಹಾಗೂ ಆ ಜನತೆಯಿಂದ ನಮ್ಮ ಬ್ಯಾಂಕು ಒಳ್ಳೇದಾಗಬೇಕಂತ ಹೇಳಿದ್ದಾರೆ. ನಾವು ನಿಜ ನಾವು ಅವ್ರಿಗೊಂದು ಮಾತು ಕೊಡ್ತಾ ಇದೀವಿ ಇವತ್ತು ಶಾಸಕರಿಗೆ. ನಾವು ಕೂಡ ನಮ್ಮ ಮಾಲೂರಿನ ಎಲ್ಲ ಸಾರ್ವಜನಿಕರು ನಮ್ಮ ಬ್ಯಾಂಕ್ ಕಡೆಯಿಂದ ಏನೇನೋ ಒಂದು ಸೇವೆ ಸಲ್ಲಿಸಬೇಕು ಅದನ್ನು ನಾವು ಮಾಡಿಕೊಡ್ತೀವಿ. ಸದಾ ನಿಮ್ಮ ಒಂದು ಸಲಹೆ ಮಾರ್ಗದರ್ಶನ ನಮ್ಮ ಬ್ಯಾಂಕ್ ಮೇಲೆ ಇರಬೇಕು ಸರ್ ಅಂತ ಹೇಳಿ ಈ ಸಂದರ್ಭ ನಿಮ್ಗೆ ಕೇಳ್ತೀನಿ ಸರ್.